ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ನಿಮ್ಮ ಖಾತೆಗಳಿಗೆ ಎರಡು ಸಾವಿರ ಈ ಹದಿನಾಲ್ಕು ಜಿಲ್ಲೆಗಳಿಗೆ ಬರ್ತಾ ಇದೆ. ಹೌದು ಸ್ನೇಹಿತರೆ, ನಿಮಗೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಹೀಗೆ ಜಮಾ ಆಗ್ತಾ ಇದೆ ಅಂತ ಹೇಳ್ತಾ ಇಲ್ಲ ನಾನು. ಬರೀ ಹತ್ತೊಂಬತ್ತನೇ ಕಂತಿನ ಹಣ ಆದ್ರೂ ಜಮಾ ಆಗ್ತಾ ಇದ್ರೆ, ಆದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ಎರಡು ಸಾವಿರ ಈ ಒಂದು ಜಿಲ್ಲೆಗಳಿಗೆ. ಇನ್ನು ಉಳಿದಂತಹ ಇಪ್ಪತ್ತನೇ ಕಂತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಯಾಕೆ ಬರ್ತಾ ಇಲ್ಲ, ಈ ಎಲ್ಲ ವಿಷಯದ ಕುರಿತು ನಾವು ಮುಂದೆ ನೋಡ್ತಾ ಹೋಗೋಣ. ಮತ್ತೆ ಹದಿನಾಲ್ಕು ಜಿಲ್ಲೆಗಳನ್ನ ತಿಳ್ಕೊಳ್ಳೋಣ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಏನ್ ಕೊಟ್ಟಿದ್ದಾರೆ, ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಈಗ ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ಕಂತಿನ ಹಣ ಇದೇ ತಿಂಗಳಲ್ಲಿ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಹೌದು ಸ್ನೇಹಿತರೆ, ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ ಕೂಡ ಎಂಡ್ ಆಗಿದೆ. ಏಪ್ರಿಲ್ ತಿಂಗಳ ಹಣ ಟೋಟಲಿ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ಕಂತಿನ ಹಣ ಆರು ಸಾವಿರ ಹಣ ಆದರೂ ಈ ತಿಂಗಳಲ್ಲಿ ಬಂದಿದ್ದೆ. ಆದರೆ ಈ ಒಂದು ಮೇ ತಿಂಗಳ ಹಣ ಜೂನ್ನಲ್ಲಿ, ಜೂನ್ ತಿಂಗಳ ಹಣ ಜುಲೈನಲ್ಲಿ, ಈ ರೀತಿ ಸರ್ಕಾರಿ ನೌಕರಸ್ಥರ ವೇತನ ಯಾವ ರೀತಿಯಾಗಿ ಒಂದು ತಿಂಗಳು ದುಡಿದ್ರೆ ಇನ್ನೊಂದು ತಿಂಗಳಲ್ಲಿ ಜಮಾ ಆಗುತ್ತೆ ನೋಡಿ, ಅದೇ ರೀತಿ ನಾವು ಹಣವನ್ನ ಪಡಿತಾ ಹೋಗ್ಬೋದು. ಹೌದು ಸ್ನೇಹಿತರೆ, ಆ ರೀತಿ ಸರ್ಕಾರ ಮಾಡ್ಬೇಕಲ್ವಾ, ನಾವು ಪಡ್ಕೊಳ್ಬೋದೇನೋ ನಿಜ. ಆದ್ರೆ ಸರ್ಕಾರ ಹಣ ಸ್ಪೀಡ್ ಆಗಿ ಹಣ ಜಮಾ ಮಾಡ್ಬೇಕಾಗಿರುವಂತದ್ದು ಕ್ವಶನ್ ಮಾರ್ಕ್ ಉಂಟಾಗ್ತಾ ಇದೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಡೆ ಉಂಟಾಗ್ತಾ ಇದೆ ಅನ್ನೋ ಈ ಕಡೆ ನೋಡೋದಾದ್ರೆ ಪಿಂಚಣಿಯಲ್ಲಿ ಕೂಡ ತಡೆ ಉಂಟಾಗ್ತಾ ಇದೆ. ಇಲ್ಲಿ ಯಾವುದೇ ಪಕ್ಷ ಇದ್ರೂ ಸಹಿತ ಪಿಂಚಣಿ ಅಂತೂ ಹಾಕ್ಲೇಬೇಕು. ಯಾವುದೇ ಗ್ಯಾರಂಟಿ ಯೋಜನೆಗಳನ್ನ ತಂದ್ರೂ ಸಹಿತ ಪಿಂಚಣಿಯನ್ನ ಕೊಡ್ಲೇಬೇಕಾಗತ್ತೆ. ಯಾಕಂದ್ರೆ ಪಿಂಚಣಿ ಮೊದಲೇ ನೀಡ್ಕೊಂಡು ಬಂದಿರತಕ್ಕಂಥದ್ದು, ಅದು ಶಾಶ್ವತ ಯೋಜನೆ ಅಂತ ಹೇಳ್ಬೋದು. ಈ ಒಂದು ಗ್ಯಾರಂಟಿ ಯೋಜನೆಗಳು ಇವು ತಾತ್ಕಾಲಿಕ ಮಾತ್ರ, ಇದು ಪಕ್ಷ ಇರುವವರೆಗೂ ಮಾತ್ರ ಇರತ್ತೆ. ಆದ್ರೆ ಆ ಒಂದು ಪಿಂಚಣಿ ಹಣ ಶಾಶ್ವತ ಇರ್ತಕ್ಕಂಥದ್ದು. ಅಲ್ಲಿ ಕೊಡಬೇಕಾಗಿರುವಂತಹ ಹಣ ಇನ್ನೂ ಕೂಡ ಕೊಟ್ಟಿಲ್ಲ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಹಣ ಮೂರ್ ಮೂರು ತಿಂಗಳು ಪೆಂಡಿಂಗ್ ಉಳಿಸ್ತಾ ಇದೆ ಸರ್ಕಾರ. ಹಾಗಾದ್ರೆ ಸರ್ಕಾರದ ಬಳಿ ಹಣ ಇಲ್ವಾ ಅನ್ನುವಂತಹ ಕ್ವಶನ್ ಮಾರ್ಕ್ ಅನ್ನ ಇಲ್ಲಿ ಎಲ್ಲ ಮಹಿಳೆಯರು ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರತಿಭಟನೆಗ ಆಕ್ರೋಶವನ್ನ ಕೂಡ ನ್ಯೂಸ್ಗಳಲ್ಲಿ ನೋಡ್ಕೊಳ್ಬಹುದು, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಹೇಳ್ತಾ ಇದ್ದಾರೆ, ಆ ಈ ರೀತಿ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಲಿಕ್ಕಾಗ್ಲಿಲ್ಲಪ್ಪ ಅಂದ್ರೆ ಬಿಟ್ ಬಿಡ್ಬೇಕು, ಕೊಡುವಂತಹ ಭರವಸೆಯನ್ನ ಕೊಟ್ಟು ಜನರಿಗೆ ಸಿಕ್ಕಾಪಟ್ಟೆ ಬೆಲೆಯನ್ನ ಏರಿಕೆ ಮಾಡಿ ಜನರಿಂದಾನೇ ಹಲ್ಲು ಹಣ ವಸೂಲಿ ಮಾಡಿಕೊಂಡು ಮತ್ತೆ ಆ ಮಹಿಳೆಯರಿಗೆ ಹಣ ಕೊಡ್ತೇವೆ ಅನ್ನುವಂತಹ ಆಶ್ವಾಸನೆಯನ್ನ ಕೊಟ್ರೆ ಸರ್ಕಾರ ಇದನ್ನ ಸುಳ್ಳು ಸರ್ಕಾರ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗ ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಆದ್ರೂ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಅನ್ನ ರಿಲೀಸ್ ಮಾಡ್ಕೊಂಡಿದ್ದೀವಿ. ಸುಮಾರು ಗ್ಯಾರಂಟಿ ಯೋಜನೆಗಳಿಗಾಗಿ ಐವತ್ತೊಂದು ಸಾವಿರ ಕೋಟಿ ಹಣವನ್ನ ನಾವು ಮೀಸಲಿಡಲಾಗ್ತಾ ಇದೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ ಅನ್ನುವಂತಹ ಆಶ್ವಾಸನೆಯನ್ನ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಮಾಡದೇ ಮಾಡ್ತೇವೆ. ಹತ್ತೊಂಬತ್ತಷ್ಟೇ ಅಲ್ಲ, ಇಪ್ಪತ್ತು ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಇದೇ ಮೇ ತಿಂಗಳಲ್ಲಿ ಜಮಾ ಮಾಡ್ತಕ್ಕಂತಹ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಕಾರಣಕ್ಕಾಗಿ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಇದೇ ವಾರದಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಬರಲಿದೆ. ಇಪ್ಪತ್ತನೇ ಕಂತಿನ ಹಣ ಮುಂದಿನ ವಾರದಲ್ಲಿ, ಇಪ್ಪತ್ತೊಂದನೇ ಕಂತಿನ ಹಣ ನೋಡಬೇಕು ಇದೇ ತಿಂಗಳಲ್ಲಿ ಬರುತ್ತೋ ಇಲ್ವೋ ಅನ್ನುವಂಥದ್ದು ಮೋಸ್ಟ್ಲಿ ಡೌಟು. ಸದ್ಯಕ್ಕಂತೂ ಒಂದು ಎರಡು ತಿಂಗಳ ಹಣ ಆದರೂ ಹಾಕುವಂತಹ ಸಾಧ್ಯತೆ ಇದೆ. ಸೊ ಎರಡು ತಿಂಗಳ ಹಣ ಆದರೂ ಮೊದಲು ಹಾಕ್ಲಿ, ನಾಲ್ಕು ಸಾವಿರ ಹಣ ಆದರೂ ಹಾಕ್ಲಿ ಅನ್ನುವಂಥದ್ದನ್ನ ಇಲ್ಲಿ ಸರ್ಕಾರ ಮನವಿ ಮಾಡ್ಕೊಳ್ಳೋಣ ನಾವೆಲ್ಲರೂ ಕೂಡ. ಸೊ ಒಂದು ವೇಳೆ ಜಮಾ ಮಾಡ್ಲಿಲ್ಲಪ್ಪ ಅಂದ್ರೆ ಮತ್ತೆ ಪ್ರತಿಭಟನೆ ಸ್ಟಾರ್ಟ್ ಆಗತ್ತೆ, ಮಹಿಳೆಯರ ಆಕ್ರೋಶ ಮತ್ತಷ್ಟು ಹೆಚ್ಚಾಗತ್ತೆ. ಹೀಗಾಗಿ ಸರ್ಕಾರ ಕೊನೆಯದಾಗಿ ಮತ್ತೆ ಮನಿದು ಹಾಕ್ಲೇಬೇಕಾಗತ್ತೆ ಹಣವನ್ನ. ಅದಕ್ಕೆ ಈಗಲೇ ಹಾಕಿದ್ರೆ ಬೆಟರು. ಆ ಮಹಿಳೆಯರಿಗೆ ನಂಬಿಕೆ ಕೊಟ್ಟು ಮತ್ತೆ ಇಂದು ಜಮಾ ಮಾಡ್ತೇವೆ, ನಾಳೆ ಜಮಾ ಮಾಡ್ತೇವೆ ಅಂತಕ್ಕಂತಹ ಆಶ್ವಾಸನೆಯನ್ನ ಕೊಡಬಾರ್ದು. ಸದ್ಯಕ್ಕೆ ಹಣ ಬಿಡುಗಡೆ ಮಾಡಬೇಕಾಗಿತ್ತು. ಇನ್ಕ ಇದುವರೆಗೂ ಕೂಡ ಹಣ ಎರಡು ಕಂತಿನ ಹಣ ಆದ್ರೂ ಜಮಾ ಆಗಿ ಕ್ಲಿಯರ್ ಆಗುವಂತಹ ಸಂದರ್ಭದಲ್ಲಿ ಇನ್ನೂ ಹತ್ತೊಂಬತ್ತನೇ ಕಂತಿನ ಹಣನೇ ಜಮಾ ಆಗಿಲ್ಲ. ಸರ್ಕಾರಕ್ಕೆ ಮನವಿ ಆದಷ್ಟು ಬೇಗ ಹಾಕ್ಬೇಕನ್ನುವಂಥದ್ದು. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇದಾಗಿ ಬರುತ್ತೆ ಅಂದ್ರೆ ಇಲ್ಲಿ ಆ, ಈ ಚಿಕ್ಕಮಗಳೂರು, ಆ, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಬೆಳಗಾವಿ, ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರಕ್ಕೆ ಬರುತ್ತೆ, ಬೆಂಗಳೂರು ನಗರಕ್ಕೆ ಬರುತ್ತೆ, ಅದೇ ರೀತಿಯಾಗಿ ವಿಜಯನಗರ, ಧಾರವಾಡ, ಯಾದಗಿರಿ ಈ ಒಂದು ಜಿಲ್ಲೆಗಳಿಗೆ ಹಣ ಬರಲಿದೆ. ಸೊ ಯಾರ್ಯಾರು ಈ ಜಿಲ್ಲೆದವರಿದ್ರೆ ನಿಮ್ಮ ಖಾತೆಗಳಿಗೆ ಡೆಫಿನೆಟ್ಲಿ ಜಮಾ ಆಗುತ್ತೆ. ಉಳಿದವರು ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೂ ಕೂಡ ಜಮಾ ಆಗುತ್ತೆ. ಟೈಮ್ ತಗೊಳುತ್ತೆ, ಒಂದು ವಾರ ಆದರೂ ನಿಮ್ಮ ಖಾತೆಗಳಿಗೆ ಹಣ ಬರಲಿಕ್ಕೆ ಸಾಧ್ಯತೆ ಇದೆ. ಸೊ ಈ ಒಂದು ಅಪ್ಡೇಟು ಇಷ್ಟ ಆಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.